ರಾಮಾಚಾರ್ಯ ಪೌರೋಹಿತ್ಯದಲ್ಲಿ ಅನಿತಾ ಮತ್ತೆ ರಾಘು ಮದುವೆ ಆಗ್ತದ. ವೀಲ್ ಚೇರ್ ಮೇಲೆ ಮಂಟಪಕ್ಕೆ ಬಂದಿರತಕ್ಕಂಥ ರಾಘುನ ಹಸೆಮಣೆ ಮೇಲೆ ಕುತ್ಕೋಬೇಕು ಅಂದಾಗ ಇಲ್ಲಿ ರಾಘು ನನ್ಗಾಗೋದಿಲ್ಲ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ರಾಘುಗೆ ಆಕ್ಸಿಡೆಂಟ್ ಅಲ್ಲಿ ಕಾಲಿನ ಸ್ವಾಧೀನ ಹೋಗಿದೆ ಅಂತಕ್ಕಂಥ ವಿಷಯ ಅನಿತಾಗೆ, ಮನೆ ಮನೆಯವ್ರಿಗೆ, ಮಂಟಪದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ವಿಷಯ ಗೊತ್ತಾಗಿದೆ. ಈ ಕಡೆ ಅನಿತಾ ಶಾಕ್ ಆಗ್ತಾಳೆ. ಈ ಕಡೆ ಪಾಪ ಅನಿತಾ ಬದುಕಲ್ಲಿ ಈ ರೀತಿ ಆಗ್ಬಾರ್ದಿತ್ತು ಅಂತ ರಾಮಾಚಾರಿ ಕೂಡ ಹೇಳ್ತಾರೆ. ಜೊತೆಗೆ ಆ ಕೊನೆಗೂ ಅನಿತಾ ರಾಘು ಜೊತೆ ಮದುವೆ ಆಗಬೇಕು ಅಂತ ಇದೇ ಮುಹೂರ್ತದಲ್ಲಿ ಆಸೆ ಪಟ್ಟಿದ್ಲು. ಅವ್ರಿಗಂತೂ ಕೆಳಗಡೆ ಕೂತ್ಕೊಳ್ಳೋಕೆ ಆಗೋದಿಲ್ಲ, ಅನಿತಾನೇ ಮೇಲ್ಗಡೆ ಕೂರಿಸಿ ಅಂತ ಚೇರ್ ಮೇಲೆ ಹಾಕಿ ಚೇರ್ನಲ್ಲಿ ಕೂರಿಸಿ ಅಂತ ಹೇಳ್ತಾರೆ. ಈ ಕಡೆ ಅನಿತಾಳನ್ನ ಚೇರ್ ಮೇಲೆ ಕೂರಿಸಿ ಈ ಕಡೆ ರಾಘು ಮತ್ತೆ ಅನಿತಾ ಇಂದ ಹಾರವನ್ನ ಬದಲಾಯಿಸ್ತಾರೆ. ಇಲ್ಲಿ ರಾಘು ಅನಿತಾಗೆ ತಾಳಿ ಕಟ್ಟೋಕೆ ಹೋಗ್ಬೇಕು, ಬಟ್ ಅಷ್ಟರಲ್ಲಿ ಇಲ್ಲಿ ಅನಿತಾ ರುಚಿಗೆ ಹೇಳ್ತಾರೆ, ನನಗೆ ತಾಳಿ ಕಟ್ಟೋದು ಬೇಕಾಗಿಲ್ಲ, ನನಗೆ ಈ ಮದುವೆನೇ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಏನು ಮನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕಾಗತ್ತೆ. ಕೈ ಕಾಲು ಇಲ್ಲದೆ ಇರೋರ್ತಕ್ಕಂಥ ಈ ವ್ಯಕ್ತಿಯನ್ನ ಮದುವೆ ಆಗಿ ನನ್ನ ಬದುಕನ್ನು ಹಾಳು ಮಾಡ್ಕೊಳ್ಳ ಅಂತ ಹೇಳಿ ಅನಿತಾ ಹೇಳಿದಾಗ, ನೀನೇ ತಾನೇ ಆ ರಾಘುನ ಮದುವೆ ಆಗಬೇಕು ಅಂತ ಆಸೆ ಪಟ್ಟಿದ್ದು ಅಂತ ರಾಮಾಚಾರಿ ಕೇಳ್ತಾರೆ. ಹೌದು, ಆಗ ಕೈಕಾಲು ಕರೆಕ್ಟಾಗಿತ್ತು, ಆಸೆ ಪಟ್ಟೆ ಮದುವೆ ಆಗಬೇಕು ಅಂತ, ಜೊತೆಗೆ ನಾನು ಚಾಲೆಂಜಲ್ಲಿ ಗೆಲ್ಲಬೇಕಾಗಿತ್ತು, ಅದಕ್ಕೋಸ್ಕರನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡೆ ಅಂತ ಹೇಳಿ ಅನಿತಾ ಮಾತನಾಡ್ತಾಳೆ. ಈ ಕಡೆ ರಾಘು ದೊಡ್ಡಪ್ಪ ದೊಡ್ಡಮ್ಮ ನಾವೆಲ್ಲ ನೋಡ್ಕೋತೀವಿ, ನೀನೇನು ನೋಡ್ಕೋಬೇಡ, ಮದುವೆ ಆಗಮ್ಮ ಅಂದಾಗ ನೀವೇ ಅಲ್ಲಿ ಬಿಟ್ಟಿಯಾಗಿ ಬಿದ್ದಿದ್ರ, ಮೊದಲು ನೀವು ತೊಲ್ಗೆ, ನಿಮ್ಮನ್ನ ಅವನ್ನ ಎಲ್ಲ ನೋಡ್ಕೊಳ್ಳೋಕೆ ನನಗೆ ಗ್ರಾಚಾರ ಕೆಟ್ಟಿದ್ಯಾ ಅಂತ ಹೇಳ್ತಾಳೆ. ಈ ಕಡೆ ಮಂಜುಳಮ್ಮ ಅವರು ರಾಘು ತುಂಬ ಒಳ್ಳೆಯ ಹುಡುಗ, ಮದುವೆ ಆಗಮ್ಮ ನನ್ನ ಮಗನ ಅಂದಾಗ ಇಲ್ಲಿ ಗುಣ ಯಾವುದು ಕೂಡ ಬರೋದಿಲ್ಲ, ಹೇಳೋಕಷ್ಟೇ ಚಂದ ಅಷ್ಟೇ, ನನ್ನ ಬದುಕನ್ನ ನಾನು ನೋಡ್ಕೋಬೇಕಾಗತ್ತೆ ಅಂತ ಹೇಳಿದಾಗ ನಮ್ಮಣ್ಣ ನಿನ್ನನ್ನು ಮದುವೆ ಆಗೋಕೆ ಹೋಗಿದ್ರು ಕೈಕಾಲು ಸರಿ ಇಲ್ಲದೆ ಇರಬೇಕಾದ್ರೆ ಅಂತ ಹೇಳಿ ಸಂಗೀತ ಹೇಳಿದಕ್ಕೆ ಅವನು ಸ್ವಾರ್ಥತನಕ್ಕೆ ತಂಗಿಗೋಸ್ಕರ ಮದುವೆ ಆಗ್ತದೆ, ಹಾಗಂತ ನಾನು ಮದುವೆ ಆಗೋದಿಲ್ಲ ಅಂತಾರೆ. ಈ ಕಡೆ ಪಲ್ಲವಿ, ನೀನೀಗ ನನ್ನ ಅಣ್ಣನ ಜೊತೆ ಸಂಸಾರ ಮಾಡ್ಬೋದು, ಮನೆಗೆ ಬರ್ಬೋದು ಅಂತ ಹೇಳಿದ ತಕ್ಷಣ ಈ ಕಡೆ ಪಲ್ಲವಿ ಮತ್ತೆ ಮಂಜುಳಾ ಅವ್ರಿಗೆ ಖುಷಿ ಆಗುತ್ತೆ. ಹಾಗಾಗಿ ಆಲ್ರೆಡಿ ಅನಿತಾ ಪರ ಬ್ಯಾಟಿಂಗ್ಗೆ ಶುರು ಮಾಡ್ಕೋತಾರೆ ಮಂಜುಳಾ ಮತ್ತೆ ಇಲ್ಲಿ ಪಲ್ಲವಿ. ಕೊನೆಗೂ ಇಲ್ಲಿ ರಾಘು ಮುಂದೆ ಅಮ್ಮ ತಂಗಿ ಎಲ್ಲರ ಬಂಡವಾಳದ ಜೊತೆಗೆ ಅನಿತಾ ಬಂಡವಾಳ ಕೂಡ ಕಳಚಿ ಬಿದ್ದಿದೆ. ಕೊನೆಗೂ ಕೂಡ ಇಲ್ಲಿ ಅನಿತಾ ಯಾವುದೇ ಕಾರಣಕ್ಕೂ ರಾಘುನ ಮದುವೆ ಆಗೋದಿಲ್ಲ ಅಂತ, ನಾನೇ ನಿನ್ನ ಮದುವೆ ಆಗೋದಿಲ್ಲ, ಕಡೆ ನೀನು ಎಂಥ ಉಸಿರು ಬಳಿ ಅಂತ ನನಗೆ ಗೊತ್ತಾಯ್ತು ಅಂತ ಹೇಳ್ತಿದ್ದಾರೆ. ಎದ್ದು ನಿಂತ್ಕೋತಾರ. ನಿಜಕ್ಕೂ ಈ ಒಂದು ಹೈಡ್ರಾಮನ ಕ್ರಿಯೇಟ್ ಮಾಡಿದ ಇಲ್ಲಿ ಅನಿತಾ ಬಂಡವಾಳವನ್ನ ಆಚೆ ತರಬೇಕು ಅಂತ ಈ ಕಡೆ ಮಿಥುನ್ ಕೂಡ ಪಲ್ಲವಿ ಮತ್ತೆ ಅನಿತಾಗೆ ಸರಿಯಾಗಿ ಬುದ್ಧಿ ಕಲಿಸಿ ತನ್ನ ತಂಗಿನ ಸರಿಯಿಲ್ಲ ಅಂತ ಹೇಳಿ ಪಲ್ಲವಿನ ತನ್ನ ಜೊತೆ ಮನೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಝಾನ್ಸಿ ಯಾವತ್ತಿದ್ರೂ ಕೂಡ ರಾಘು ನನ್ನ ಮನಸ್ಸಲ್ಲಿರ್ತಾರೆ, ರಾಘು ಸ್ಥಾನವನ್ನ ಯಾರಿಗೂ ಕೊಡುವುದಿಲ್ಲ, ಈ ತಾಳಿ ನನ್ನ ಕುತ್ತಿಗೆಲೇ ಇರುತ್ತೆ ಅಂತ ಹೇಳಿ ಝಾನ್ಸಿ ಕೂಡ ಹೇಳ್ತದಾಳೆ. ಕೊನೆಗೂ ಇಲ್ಲಿ ಝಾನ್ಸಿಯನ್ನ ಮದುವೆ ಆಗೋದಕ್ಕೆ ರಾಘು ಝಾನ್ಸಿ ಬಳಿಗೆ ಬರ್ತಿದ್ದಾರೆ. ರಾಮಾಚಾರ್ಯ ಪೌರೋಹಿತ್ಯದಲ್ಲಿ ರಾಘು ಮತ್ತೆ ಝಾನ್ಸಿಯ ಮರು ಮದುವೆ ಆಗ್ತದೆ. ಬಟ್ ಹೇಗಾಗುತ್ತೆ ಏನು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.